ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಸಿನಿ ಪಯಣ ಚಾನಲ್ಗೆ ಎಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿ ನನ್ನ ಈ ಒಂದು ಚಾನಲ್ ಮೇಲೆ ಇರಲಿ. ನಿಮ್ಮ ಪ್ರೋತ್ಸಾಹ ಪ್ರೀತಿ ಇದ್ದರೆ ಮಾತ್ರ ಈ ಚಾನಲ್ನ ನಾವು ಮುಂದೆ ತಗೊಂಡು ಹೋಗಲಿಕ್ಕೆ ಸಾಧ್ಯ. ಇವತ್ತಿನ ನನ್ನ ಈ ವಿಡಿಯೋದ ವಿಶೇಷ ಗಾಯಕಿ ಬಂದು ನಮ್ಮೆಲ್ಲರ ಪ್ರೀತಿಯ ಕಸ್ತೂರಿ ಶಂಕರ್ ಅವರು. ಕಸ್ತೂರಿ ಶಂಕರ್ ಅವರಂದರೆ ಒಂದು ಕಾಲದಲ್ಲಿ ನಮ್ಮ ಸುಶೀಲಮ್ಮ, ಜಾನಕಮ್ಮ, ಹಾಗೆ ವಾಣಿಯಮ್ಮ, ಲತಮ್ಮ, ಹೀಗೆ ಎಲ್ಲ ಅದ್ಭುತ ಗಾಯಕಿಗಳ ಸಾಲಿನಲ್ಲಿ ನಿಂತಹ ಒಂದು ವಿಶೇಷವಾದ ಗಾಯಕಿ, ಒಳ್ಳೊಳ್ಳೆ ಹಾಡುಗಳನ್ನು ಹಾಡಿದಂತಹ ಒಂದು ಅದ್ಭುತವಾದ ಸುಮಧುರ ಕಂಠದ ಗಾಯಕಿಯವರು. ಇವರು ಬರೇ ಕನ್ನಡ ಮಾತ್ರವಲ್ಲದೆ ತುಳು, ಮಲಯಾಳಂ, ಕೊಂಕಣಿ, ತಮಿಳು, ಸಂಸ್ಕೃತ, ತೆಲುಗು, ಹಿಂದಿ ಎಲ್ಲ ಭಾಷೆಯಲ್ಲಿ ಕೂಡ ಒಳ್ಳೊಳ್ಳೆ ಹಾಡುಗಳನ್ನು ಹಾಡಿದ್ದಾರೆ. ಇವರು ಚಲನಚಿತ್ರ ಗೀತೆಗಳಿಗಿಂತ ಜಾಸ್ತಿಯಾಗಿ ಭಕ್ತಿ, ಸುಗಮ, ಭಾವ, ಶಾಸ್ತ್ರೀಯ ಗೀತೆಗಳು, ವಚನ ಸಂಗೀತ, ಜನಪದ, ಹೀಗೆ ಬೇರೆ ಬೇರೆ ಸಂಗೀತದ ಕ್ಷೇತ್ರದ ಹಾಡುಗಳನ್ನು ಇವರು ಹಾಡಿದ್ದಾರೆ. ಸುಮಾರು ಮೂವತ್ತು ವರ್ಷಗಳ ಕಾಲ ನಿರಂತರವಾಗಿ ಸಂಗೀತ ಸೇವೆಯನ್ನು ಕೊಡ್ತಾ ಬಂದಿದ್ದಾರೆ. ಈಗಲೂ ಕೂಡ ಅವರು ಸಂಗೀತ ಕ್ಷೇತ್ರದಲ್ಲಿ ಸಕ್ರಿಯವಾಗಿದ್ದಾರೆ. ಆದರೆ ಇವರಿಗೆ ಸಿನಿಮಾ ಹಾಡುಗಳಷ್ಟಾಗಿ ಕೈ ಹಿಡಿಲಿಲ್ವ ಅಥವಾ ಇವರೇ ಸ್ವಲ್ಪ ಅದರಿಂದ ದೂರ ನಿಂತರು ಗೊತ್ತಿಲ್ಲ. ಒಟ್ಟಲ್ಲಿ ನಮ್ಮ ಚಿತ್ರರಂಗ ರಂಗದಿಂದ ಮಾತ್ರ ಸ್ವಲ್ಪ ಎಲೆಮರೆಯ ಕಾಯಿಯಾಗೆ ಇದ್ದರು ಅವರು. ಆ ಕೊಟ್ಟಂಥ ಎಷ್ಟು ಗೀತೆಗಳಿದೆ ಅಲ್ವ, ಅದೆಲ್ಲವೂ ಕೂಡ ಅದ್ಭುತ ಗೀತೆಗಳು. ಒಳ್ಳೆ ಒಳ್ಳೆಯ ಸಂಗೀತ ನಿರ್ದೇಶಕರು ಹಾಗೂ ಸಂಗೀತ ಸಂಯೋಜಕರ ಕೈಯಡಿಯಲ್ಲಿ ಅವರು ಕೆಲಸ ಕೂಡ ಮಾಡಿದ್ದಾರೆ. T G Lingappa, M Rangarao, Vijaya Bhaskar, Rajan Nagendra, Gunasingh, G K Venkatesh, Vijaya Bhaskar, ಹಾಗೆ ನಮ್ಮ Puttanna Kanagal, B S Ranga, K S L Swamy, ಇಂತಹ ದಿಗ್ಗಜರ ಜೊತೆ ಅವರು ಕೆಲಸ ಮಾಡಿದಂತಹ ಒಂದು ಒಳ್ಳೆಯ ಅನುಭವ ಇದೆ ಅವರಿಗೆ. ಅದಲ್ಲದೆ ಅವರು ಜೊತೆಯಾಗಿ ಹಾಡಿದ್ದು ಡಾಕ್ಟರ್ ರಾಜ್ಕುಮಾರ್ ಜೊತೆ ವಾಣಿಯಮ್ಮ, ಡಾಕ್ಟರ್ ಪಿ ಬಿ ಶ್ರೀನಿವಾಸ್, ಹಾಗೆ Soundararajan, Vishnu sir, Yesudas, S P B, ಹೀಗೆ ಕೂಡ ಒಳ್ಳೆ ಒಳ್ಳೆಯ ಒಂದು ಲೆಜೆಂಡ್ ಗಾಯಕರ ಜೊತೆ ಕೂಡ ಒಳ್ಳೆ ಒಳ್ಳೆಯ ಗೀತೆಗಳನ್ನು ಕೂಡ ಇವರು ಹಾಡಿದ್ದಾರೆ. ಇವರು ಹಾಡಿದ ಕೆಲವು ಗೀತೆಗಳು ಇವರಿಗೆ ಎಷ್ಟು ಪ್ರಸಿದ್ಧಿಯನ್ನು ತಂದು ಕೊಟ್ಟಿತ್ತಂದರೆ, ಒಂದು ಗುಡಿ ಸೇರದ ಹಾಡುಗಳಿಂದಲೇ ಹಾಡು ಹಾಡಿದ್ರಿಂದಲೇ ಅವರು ಇಡೀ ಕರ್ನಾಟಕದಾದ್ಯಂತ ಪ್ರಚಾರವಾದರು, ಅವರು ಪ್ರಸಿದ್ಧಿ ಪಡೆದರು. ಯಾಕಂದರೆ ಅವತ್ತೆಲ್ಲ ನಾವು ತುಂಬ ಚಿಕ್ಕವರು, ಎಲ್ಲಿ ಕೇಳಬೇಕಂದ್ರೆ ನಮ್ಮ ಕಸ್ತೂರಿ ಶಂಕರ್ ಅವರ ಈ ಗುಡಿ ಸೇರದ ಹಾಡೇ ಬರ್ತಾಯಿತ್ತು. ನಮಗಿಂತ ತುಂಬ ಹಿರಿಯರ ಬಾಯಲ್ಲಿ ಕೂಡ ಅದೇ ಬರ್ತಾಯಿತ್ತು. ಯಾಕಂದರೆ ನಾವು ರೇಡಿಯೋದಿಂದ ಚಿಕ್ಕದಿರುವಾಗಲೇ ನಾವು ರೇಡಿಯೋದಿಂದ ಈ ಕಸ್ತೂರಿ ಶಂಕರ್, ಜಾನಕಮ್ಮ, ಸುಶೀಲಮ್ಮ, ವಾಣಿಯಮ್ಮ, ಲತಾಮ್ಮ ಇವರದೆಲ್ಲ ರೇಡಿಯೋದಲ್ಲಿ ಕೇಳಿ ನಮ್ಗೆ ಹೆಚ್ಚಾಗಿ ಪರಿಚಯ. ಆ ಒಳ್ಳೆ ಒಳ್ಳೆ ಗಾಯಕಿಯರ ಸಾಲಲ್ಲಿ ನಮ್ಮ ಕಸ್ತೂರಿ ಶಂಕರ್ ಅವರು ಕೂಡ ಇದ್ದರು. ಇವರು ಹೆಚ್ಚಾಗಿ ಹಾಡಿರೋದು ಭಕ್ತಿ ಪ್ರಧಾನವಾದ ಗೀತೆಗಳು, ಸುಗಮ ಸಂಗೀತಗಳೆಲ್ಲ ಅದೆಲ್ಲ ಭಾರಿ ಇಷ್ಟ ಅಂತೆ ಅವರಿಗೆ. ಇವರು ಹಾಡಿದ ಕೆಲವು ಹಾಡುಗಳು ಹೇಗಿತ್ತಂದರೆ ಅದನ್ನು ಇಲ್ಲಿ ನಾವು ಹಾಡಲಿಕ್ಕೆ ಭಯ ಆಗುತ್ತೆ, ಆದರೆ ಆಸೆಯಲ್ಲಿ ಹಾಡ್ತೀನಿ ನಾನು. ಸೂರ್ಯನ ಕಾಂತಿಗೆ ಸೂರ್ಯನೇ ಸಾಟಿ ಹೋಲಿಸಲಾರಿಲ್ಲ, ನಿನ್ನೀ ಅಂದಕ್ಕೆ ನೀನೇ ಸಾಟಿ, ಬೇರೆ ಯಾರಿಲ್ಲ, ನಿನ್ನ ಹೋಲುವರಾರಿಲ್ಲ. ಆಮೇಲೆ ಶ್ರೀ ತುಳಸಿ ದಯ ತೋರಮ್ಮ, ಅಮ್ಮ ಶ್ರೀ ತುಳಸಿ ದಯ ತೋರಮ್ಮ, ಇದು ರಾಮ ಮಂದಿರ, ನೀ ರಾಮಚಂದಿರ, ಓ ದ್ಯಾವ್ರೇ. ಯಾವ ತಾಯಿಯು ಹಡೆದ ಮಗಳಾದರೇನು, ಗುಡಿ ಸೇರದ ಮುಡಿಯೇರದ ಕಡೆಗಾಣಿಸುವಲ್ಲ. ರಂಗೇನ ಹಳ್ಳಿಯಾಗಿ ಬಂಗಾರ ಕಪ್ಪ ಕೊಟ್ಟು ರಂಗಾದ ರಂಗೇಗೌಡ ಮೆರೆದಿದ್ದ, ಶ್ರೀರಾಮ ಬಂದವನೇ. ಎಂತೆಂಥ ಅದ್ಭುತ ಹಾಡುಗಳನ್ನು ಕೊಟ್ಟಿದ್ದಾರೆ. ಸಾವಿರಾರು ಕೋಟಿ ಕೋಟಿ ಹಾಡು ಯಾಕೆ ಹೇಳಿ, ಇಂಥ ಒಂದು ಒಂದಷ್ಟು ಹಾಡುಗಳು ಸಾಕು. ಒಂದು ಒಳ್ಳೆಯ ಗಾಯಕಿಯನ್ನು ನಾವು ಶಾಶ್ವತವಾಗಿ ನೆನಪಲ್ಲಿಡಲಿಕ್ಕೆ, ಹಾಗೆ ಈ ಕನ್ನಡ ಮಣ್ಣಿನ ಒಂದು ಸುವಾಸನೆಯನ್ನು ಬೀರಲಿಕ್ಕೆ ಇಂತಹ ಒಂದು ಒಂದಷ್ಟು ಹಾಡುಗಳು ಕೂಡ ಸಾಕು. ಅದಲ್ಲದೆ ಅವರಿಗೆ ಒಳ್ಳೊಳ್ಳೆ ಪ್ರಶಸ್ತಿ ಕೂಡ ಬಂದಿದೆ. ಅತ್ತಿಮಬ್ಬೆ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ವಚನ ಸಾಹಿತ್ಯ ಪ್ರಶಸ್ತಿ. ಅವರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಹುಟ್ಟಿದ್ದು, ಈಗ ಎಪ್ಪತ್ತಾರನೇ ವಯಸ್ಸು. ಆದರೂ ಕೂಡ ಈ ಒಂದು ಸಂಗೀತ ಕ್ಷೇತ್ರದಲ್ಲಿ ಇನ್ನೂ ಕೂಡ ಸಕ್ರಿಯವಾಗಿದ್ದಾರೆ. ಹಾಗೇ ಇರಲಿ. ಅವರ ಒಂದು ಉಡುಗೆ ತೊಡುಗೆ, ಅವರ ಒಂದು ಅಲಂಕಾರ ಎಲ್ಲ ಬಹಳ ಎಲ್ರಿಗೂ ಇಷ್ಟಪಡುವಂಥದ್ದು. ದೊಡ್ಡ ಬೊಟ್ಟು ಕುಂಕುಮನೇ ಹಾಕ್ತಾರೆ ಹೆಚ್ಚಾಗಿ ಅವರು. ಹಾಗೆ ಸಾರಿ ಉಟ್ಟರೆ ಹೆಚ್ಚಾಗಿ ಸೆರಗನ್ನು ಕೂಡ ಹೀಗೆ ಹೊದ್ ಹೊದಿಸಿ ಅನಂತರದಲ್ಲೇ ಅವರು ಯಾವುದೇ ಕಾರ್ಯಕ್ರಮಗಳಿಗೆ ಭಾಗವಹಿಸಲಿಕ್ಕೆ ರೆಡಿಯಾಗಿರ್ತಾರೆ. ನಂತರಲ್ಲಿ ಸದಾ ನಗುಮುಖ. ಆಮೇಲೆ ಅವರ ಅಭಿಮಾನಿಗಳ ಜೊತೆ, ಪ್ರೇಕ್ಷಕರ ಜೊತೆ, ಅವರ ಹತ್ರ ಯಾರೆಲ್ಲ ಮಾತಾಡ್ತಾರೆ ಅಭಿಮಾನಿಗಳು, ಅವರ ಜೊತೆ ಚೆನ್ನಾಗಿ ಮಾತಾಡ್ತಾರೆ. ಅವರೆಲ್ಲೂ ಈ ಪ್ರೇಕ್ಷಕರ ಮಧ್ಯದಿಂದ ಓಡಿ ಹೋಗಲಿಕ್ಕೆ ಪ್ರಯತ್ನ ಕೂಡ ಮಾಡೋದಿಲ್ಲ. ಅಂತಹ ಸರಳ ವ್ಯಕ್ತಿತ್ವದ ಒಂದು ಒಳ್ಳೆಯ ಗಾಯಕಿ ನಮ್ಮ ಕಸ್ತೂರಿ ಶಂಕರ್ ಅವರು. ಇವರ ಬಗ್ಗೆ ನಾನು ತುಂಬ ಕೇಳ್ಪಟ್ಟಿದ್ದೀನಿ. ಅದು ಈ ಬುಕ್ಕಲ್ಲಿ ನಮ್ಮ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲದೆ ಬೇರೆಯವರ ಮೂಲಕ ನಾನು ಕಸ್ತೂರಿ ಶಂಕರ್ ಅವರ ಬಗ್ಗೆ ನಾನು ಸಾಕಷ್ಟು ಕೇಳ್ಪಟ್ಟಿದ್ದೀನಿ. ಹಾಗಾಗಿ ಒಂದು ಒಳ್ಳೆಯ ಗಂಭೀರ ವ್ಯಕ್ತಿತ್ವದ ಒಬ್ಬ, ಏನು ಹೇಳೋದು, ಸಾಧಕಿ ಅಂತಲೇ ಹೇಳ್ಬೋದು. ಇವರು ಹಾಡಿದ ಒಂದೊಂದು ಸುಗಮ ಗೀತೆ, ಭಾವಗೀತೆ ಅದೆಲ್ಲ ಅದಕ್ಕೆಲ್ಲ ವರ್ಣಿಸಲಿಕ್ಕೆ ಪದಗಳೇ ಇಲ್ಲ. ಅದಲ್ಲದೆ ಇವರು ಒಂದು ಇವರದ್ದೇ ಸ್ವಂತವಾದ ವಾದ್ಯವೃಂದದ ವಾದ್ಯ ವೃಂದ ಇತ್ತಂತೆ. ಅದರ ಮೂಲಕ ಇವರು ಸ್ವಂತ ಆಗಿರೋದ್ರಿಂದ ಅನೇಕ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಕನ್ನಡ ನಾಡಲ್ಲೇ ಕೊಟ್ಟಿದ್ದಾರೆ ಅವರು. ಯಾಕಂದರೆ ಅವರು ಯಾವತ್ತೂ ಕೆಲಸ ಇಲ್ಲದೆ ಅವರು ಮೂಲೆ ಕೂತವರಲ್ಲ, ಸದಾ ಬ್ಯುಸಿಯಾಗಿದ್ದರು. ಅವ್ರದ್ದು ಎಷ್ಟೆಷ್ಟು ಭಕ್ತಿ ಪ್ರಧಾನವಾದ ಮತ್ತು ನಮ್ಮ ಭಾವಗೀತೆ, ಸುಗಮಗೀತದ ಕ್ಯಾಸೆಟ್ ಎಲ್ಲ ಈವಾಗಲೂ ಕೂಡ ಕೇಳಿದರೆ ನಿಮಗೆ ಸಿಗ್ಬೋದು. ಅಷ್ಟು ಅದ್ಭುತವಾದ ಹಾಡನ್ನು ಕೂಡ ಕೊಟ್ಟಿದ್ದಾರೆ. ಇವರು ಮೊದಲು ಸ್ಟೇಜಲ್ಲೆಲ್ಲ ಹಾಡ್ತಾ ಇರುವಾಗ ಇವರನ್ನು ಕಣಗಲ್ ಪ್ರಭಾಕರ್ ಶಾಸ್ತ್ರಿಯವರು ಬಂದು ಚಿತ್ರರಂಗಕ್ಕೆ ಪರಿಚಯಿಸಿದರು. ಅಲ್ಲಿ ಇವರು ಮೊದಲು ಬಂದಿದ್ದೆ ಪುಟ್ಟಣ್ಣ ಕಣಗಲ್ ಅವರ ಬೆಟ್ಟದ ಗೌರಿ ಚಿತ್ರದಲ್ಲಿ ಮೊದಲು ಹಾಡಿದರು. ನಂತರದಲ್ಲಿ ತುಂಬ ಟ್ರ್ಯಾಕ್ ಹಾಡಿದರು. ನಂತರದಲ್ಲಿ ಸಿನಿಮಾಗಳ ಹಾಡನ್ನು ಹಾಡ್ತಾಯಿದ್ರು. ಮತ್ತು ಅವರಿಗೆ ಒಂದೊಂದು ಹೀಗೆ ಭಕ್ತಿ ಪ್ರಧಾನವಾದ ಹಾಡುಗಳು, ವೇದಿಕೆ ಕಾರ್ಯಕ್ರಮಗಳು ನಿರಂತರ ಅವರು ಬ್ಯುಸಿಯಾಗಿದ್ದರು. ಅವರಿಗೆ ಅದರಲ್ಲಿ ಎಲ್ಲದಕ್ಕಿಂತ ಇಷ್ಟ ಸುಗಮ ಸಂಗೀತ ಅಂದರೆ ಸಂಗೀತ ಅಂತೆ. ವಿಶೇಷವಾದ ಒಂದು ಏನು ಹೇಳೋದು, ಒಂದು ಪರಿಣಿತಿ ಹೊಂದಿದ್ದರು ಸುಗಮ ಸಂಗೀತದಲ್ಲಿ. ಹಾಗಾಗಿ ಅದರ ಮೂಲಕನೇ ಅವರು ಹೆಚ್ಚಾಗಿ ಖ್ಯಾತಿ ಪಡೆದರು. ಇಲ್ಲಿ ಮಾತ್ರ ಚಿತ್ರರಂಗದಲ್ಲಿ ಮಾತ್ರ ಹಾಡಲ್ಲಿ ಮಾತ್ರ ಸ್ವಲ್ಪ ಅವರು ದೂರ ನಿಂತರು ಅಥವಾ ಅವರಿಗೆ ಅವಕಾಶಗಳು ಸ್ವಲ್ಪ ಕಮ್ಮಿ ಆಯಿತು ಅಥವಾ ಬೇರೆ ಕಡೆ ಬ್ಯುಸಿಯಾಗಿದ್ದರು ಅದು ನಮ್ಗೆ ಗೊತ್ತಿಲ್ಲ. ಒಂಚೂರು ಹೇಳಲ್ವ, ಎಲೆ ಮರೆಕಾಯಿ ಅಂತ ಆ ಥರ ನಿಂತರು. ಕೆಲವರು ಇರೋದೇ ಹಾಗೆ ಡಿಸರ್ವ್ ಆಗಿರ್ತಾರೆ, ಎಲ್ಲ ಪ್ರಚಾರ ಪಡೆಯೋದು ಅವರಿಗೆ ಇಷ್ಟ ಆಗಿರೋದಿಲ್ಲ, ಕೆಲವೊಮ್ಮೆ ಅದು ಕೂಡ ಆಗಿರ್ಬೋದು. ವಿವಾಹದ ನಂತರ ಅವರು ಬೆಂಗಳೂರಲ್ಲೇ ನೆಲೆಸಿದರು. ಬೆಂಗಳೂರು ನಂತರನೇ ಅವರಿಗೆ ಒಳ್ಳೊಳ್ಳೆ ವೇದಿಕೆ ಕಾರ್ಯಕ್ರಮಗಳೆಲ್ಲ ಸಿಕ್ಕಿತು. ಒಂದು ರೀತಿ ಸೌಮ್ಯ ಸ್ವಭಾವದ ಗಾಂಭೀರ್ಯ ವ್ಯಕ್ತಿತ್ವದ ನಮ್ಮ ವಿಶೇಷ ಗಾಯಕಿ ನಮ್ಮ ಕಸ್ತೂರಿ ಶಂಕರ್ ಅವರು. ಹಾಗೆ ಅವರಿಗೆ ಜೀವನದಲ್ಲಿ ಇನ್ನಷ್ಟು ಇನ್ನಷ್ಟು ಒಳ್ಳೆಯ ಅವಕಾಶ ಸಿಗಲಿ, ಆರೋಗ್ಯ ಆಯಸ್ಸು ಎಲ್ಲ ನೀಡಿ ದೇವರವರನ್ನು ಇನ್ನಷ್ಟು ಎತ್ತರಕ್ಕೆ ಕರ್ಕೊಂಡು ಹೋಗಲಿ. ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ. ಅದರಲ್ಲಿ ಒಬ್ಬರು ನಮ್ಮ ಸರಿಗಮಪದಲ್ಲಿ ಜೂರಿ ಮೆಂಬರಾಗಿ ಕೂಡ ಕೆಲಸ ಮಾಡೋದು ಎಲ್ಲರಿಗೂ ಗೊತ್ತಲ್ವ. ಹಾಗೆ ಇವತ್ತು ಕೂಡ ಅವರು ಹಾಡದೆ ಎಲ್ಲೂ ಮೂಲೆ ಕೂತಿಲ್ಲ, ಚೆನ್ನಾಗಿ ಎಲ್ಲ ಕಾರ್ಯಕ್ರಮದಲ್ಲಿ ನಮ್ಮ ಕಸ್ತೂರಿ ಶಂಕರ್ ಅವರು ಭಾಗವಹಿಸ್ತಾ ಇದ್ದಾರೆ. ಹಾಗೆ ದೀರ್ಘಕಾಲದವರೆಗೆ ಅವರಿಗೆ ಇಂತಹ ಒಂದು ಸೌಭಾಗ್ಯ ಸಿಗಲಿ. ಆಮೇಲೆ ಅವರ ನಮ್ಮೆಲ್ಲ ಅವರ ಹಾಡುಗಳನ್ನು ನಾವೆಲ್ಲ ಕೇಳೋಣ, ಅವರಿಗೆ ಪ್ರೋತ್ಸಾಹ ಮಾಡೋಣ. ನನ್ನ ಇವತ್ತಿನ ವಿಡಿಯೋ ಇದಾಗಿತ್ತು. ಏನಾದರೂ ತಪ್ಪು ಮಾತಾಡಲಿ ಮಾತಾಡಿದಲ್ಲಿ ಕ್ಷಮಿಸಿ. ನಿಮ್ಮೆಲ್ಲರ ಲೈಕ್, ಕಮೆಂಟ್, ಪ್ರೀತಿ ಎಲ್ಲವೂ ನನ್ನ ಚಾನಲ್ ಮೇಲೆ ಇರಲಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಪ್ರೀತಿ ಇದ್ದರೆ ಮಾತ್ರ ನಾನು ಈ ಒಂದು ಚಾನಲಲ್ಲಿ ವಿಡಿಯೋ ಮಾಡಲಿಕ್ಕೆ ಸಾಧ್ಯ. ಹಾಗೆ ಎಲ್ಲರಿಗೂ ಟಾಟಾ, ಬಾಯ್, ಸಿ ಯು. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ನಾನು.